ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಎಲ್ಲರಿಗೂ Janani all in one YouTube ಚಾನಲ್ಗೆ ಸ್ವಾಗತ. ಏನಪ್ಪ ಇದು ಏನು ಮಾಡಾತಾರ ಬಸ್ ಸ್ಟ್ಯಾಂಡ್ನಾಗ ಅಂದ್ಕೊಂಡಿರಿ. ನಾವೆಲ್ಲರೂ ನಮ್ಮ ತವ್ರ ಊರಿಗೆ ಅಂದ್ರೆ ನಮ್ಮ ಮಮ್ಮಿ ಊರಿಗೆ ಊರಿಗೆ ಹೊಂಟೇವ್ರಿ. ಬರ್ರಿ ನೋಡೋಣ ಅಲ್ಲಿ ಏನೇನು ಆಕೈತಿ ಅಂತ ಈ ವಿಡಿಯೋದಾಗ.
ನಮ್ಮ ಅಜ್ಜಿ ಊರಿಗೆ ಹೊಂಟೇವ್ ಬ್ಯಾಡ್ಗಿಗೆ. ಹಾಯ್.
ಊರಿಗೆ ಹೊಂಟೇವಿ. Janani ಮತ್ತು ಹಾರ್ದಿಕ್ ಎಲ್ಲರೂ ಭಾಳ ಎಕ್ಸೈಟ್ಮೆಂಟ್ ಆಗ್ತಾರ್ರಿ. ಹಾಗಾಗಿ ನಾವು ನಮ್ಮ ತವ್ರೂರಿಗೆ ಹೊಂಟೇವಿ. ನಮ್ಮ ಮಮ್ಮಿ ಬಂದಿತ್ತು ನಮ್ಮನ್ನು ಕರ್ಕೊಂಡು ಹೋಗಾಕ ಅಂಥೇಳಿ. ಹಂಗೆ ನಮ್ಮ ತಮ್ಮನ ಮಗಳು ಕೂಡ ಬಂದಿದ್ಲು. ಹಂಗೆ ಮತ್ತು ನಮ್ಮ ಅವ್ರ ಜೊತೆಗೆ ನಮ್ಮ ಮಾಮನ ಮಗಳು ಕೂಡ ಬಂದಿದ್ರು ನಮ್ಮನ್ನು ಊರಿಗೆ ಕರ್ಕೊಂಡು ಹೋಗಾಕ ಅಂಥೇಳಿ. ಹಾಗಾಗಿ ಮನೆಯಿಂದ ರೆಡಿಯಾಗಿ ಬಸ್ ಸ್ಟ್ಯಾಂಡಿಗೆ ಬಂದೇವ್ರಿ. ಮನೆಯಲ್ಲಿ ಲಾಗ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಬಸ್ ಸ್ಟ್ಯಾಂಡಿಂದ ನನ್ನ ಲಾಗ್ನ ಅಂದ್ರೆ ವೀಡಿಯೋನ ಶುರು ಮಾಡೇನ್ರಿ. ಬರ್ರಿ ನಮ್ಮ ತವರೂರೊಳಗೆ ನಾವೇನು ಮಾಡ್ತೀವಿ, ಏನೇನು ಎಂಜಾಯ್ ಮಾಡ್ತೀವಿ, ಏನೇನು ಅಡ್ಗೆ ಮಾಡ್ತೀವಿ, ಏನೇನು ಆಟ ಆಡ್ತೀವಿ, ಮಕ್ಳು ಏನೇನು ಮಾಡ್ತಾರೋ ಅನ್ನೋದನ್ನು ನಾನು ಈ ವಿಡಿಯೋದ ಮುಖಾಂತರ ನಿಮಗೆ ಹೇಳ್ತೇವೆ ರೀ. ಏನಿಲ್ಲ ರೀ, ಬಸ್ ಸ್ಟ್ಯಾಂಡ್ ಹತ್ತಿದ್ವಿ, ಬಸ್ ಹಾವೇರಿಗೂ ಬಂತು. ಆಮೇಲೆ ಇವ್ರದ್ದು ಏನು ಕೆಲಸ ಅಂದ್ರೆ ತಿನ್ನೋದಪ್ಪ, ಅದನ್ನು ಇದನ್ನು ನೋಡಿದ್ರೆ ಬೇಕು ಬೇಕು ಅನ್ನೋದು. ಹಂಗೆ ಬಸ್ ಸ್ಟ್ಯಾಂಡ್ನಾಗ ಅವ್ರ ಅತ್ತಿ ಅವ್ರಿಗೆ ಜ್ಯೂಸ್ ಕೊಡಿಸಿ ಊರಿಗೆ ಹೋದ್ರು ರೀ. ಅದನ್ನು ನೋಡಿರಿ ಎಷ್ಟು ಚಂದ ಮೂರು ಜನನು ಶೇರಿಂಗ್ is caring ಅಂಥೇಳಿ ಎಲ್ಲರೂ ಶೇರ್ ಮಾಡ್ಕೊಂತ ಕುಡ್ಕೊಳತ್ತಾರು, ಅಂದ್ರೆ ಕುಡ್ಯಾತಾರು. ಆಮೇಲೆ ಅಲ್ಲಿಂದ ನಾವೇನು ಮಾಡಿದ್ವಿ, ನೆಕ್ಸ್ಟ್ ನಮ್ಮ ಊರು ಬಸ್ ಹತ್ತಿದ್ವಿ. ಅಲ್ಲಿ ಭಾಳ ಅಂದ್ರೆ ಭಾಳ ಮಳೆ ಇತ್ತು, ಅದ್ರೊಳಗೆ ಬಸ್ ಸಿಕ್ತ್ರಿ. ನಮ್ಮ ಊರಿಗೆ ಹೋಗೋಣ ಅಂಥೇಳಿ ಬಸ್ ಹತ್ತಿದ್ವಿ. ನಮ್ಮೂರು ಕೂಡ ಬಂತ್ರಿ. ಈಗ ನಾವು ಸದ್ಯ ಹಾವೇರಿ ಬಸ್ ಸ್ಟ್ಯಾಂಡ್ ಒಳಗೆ ಅದೇವಿ. ಹಾವೇರಿ ಬಸ್ಸಿಂದ ನಮ್ಮೂರು ಬಸ್ಸಿಗೆ ಹತ್ತಿದ್ವಿ. ಸೀಟು ಇದ್ದು ನಮ್ಮ ನೋಡ್ರಿ, ನಮ್ಮ Janani ಮುಂದೆ ಡ್ರೈವರ್ ಮುಂದನ ಅಂದ್ರೆ ಡ್ರೈವರ್ ಬಾಜುನ ನಿಂತ್ಕೊಂಡ್ಬಿಟ್ಟಾಳ್ರಿ. ಆಕಿಗೆ ನಿಂತ್ಕೊಂಡೆಲ್ಲ ಸುತ್ತಮುತ್ತಲು ಏನು ನಡೀತೈತಿ ಎಲ್ಲ ನೋಡ್ಬೇಕ್ರಿ ಆಕೆ, ಹಾಗಾಗಿ ನಿಂತ್ಕೊಂಡಾಳ್ರಿ. ನಮ್ಮ ಚೋಟು ನೋಡ್ರಿ ಸೈಲೆಂಟಾಗಿ ನಡುವ ನಮ್ಮ ಮಮ್ಮಿ ಪಕ್ಕ ನನ್ನ ಪಕ್ಕ ಕೂತ್ಕೊಂಡಾನ್ರಿ. ನಮ್ಮ ತಮ್ಮನ ಮಗಳು ಕೂಡ ಸುಮ್ಮ ಕೂತ್ಕೊಂಡಾಳು. ಬರ್ರಿ ನೋಡೋಣ ನಾವು ಊರಿಗೆ ಹೋಗಿ ಏನೇನು ಮಾಡ್ತೀವಿ, ಏನೇನೆಲ್ಲ ಎಂಜಾಯ್ ಮಾಡ್ತೀವಿ. ಹಾಲಿಡೇಸ್, summer holidays ಮುಗಿತಾ ಬಂತು. ಹಾಗಾಗಿ ನಾವು ಲಾಸ್ಟಿಗೆ ಹೊಂಟೇವ್ರಿ ಊರಿಗೆ. ನಮ್ಮ ನಾದಿನಿ ಮದ್ವೆ ಇತ್ತು, ನಾದಿನಿ ಮುಗು ಮದ್ವೆ ಮುಗಿಸ್ಕೊಂಡು ಈಗ ನಾವು ಸಮ್ಮರ್ ಹಾಲಿಡೇಸಿಗೆ ಅಂಥೇಳಿ ಹೊಂಟೇವ್ರಿ. ಸಮ್ಮರ್ ಅಂತ ಹೇಳೋಕ್ಕಾಗಲ್ರಿ, ಯಾಕಂದ್ರೆ ಮಳೆ ಸೀಸನ್ ಆದಂಗೆ ಆಗೈತ್ರಿ ನಮ್ದು ಕರ್ನಾಟಕದೊಳಗೆ. ಭಾಳ ಅಂದ್ರೆ ಭಾಳ ಮಳೆ ರೀ. ಹಂಗೆ ವೆದರ್ ಕೂಡ ಭಾಳ ಕೋಲ್ಡ್ ಅಂದ್ರೆ ಕೋಲ್ಡ್ ಐತಿ ನೋಡ್ರಿ. ಗೊತ್ತಾಗತ್ತಲ್ಲ ನಿಮಗೆ ನೋಡಿದ್ರೆ ವೆದರ್ ಹೆಂಗೈತಿ ಅಂಥೇಳಿ. ನಾವು ಏನಿಲ್ಲ ಒಂದು ಅರ್ಧ ಗಂಟೆ ಒಳಗೆ ಬ್ಯಾಡಗಿನ ರೀಚ್ ಆದ್ವಿ ರೀ. ಇನ್ನೂ ಬ್ಯಾಡಗಿನ ರೀಚ್ ಆಗಿಲ್ಲ, ಇನ್ನೊಂದು ಅರ್ಧ ಅರ್ಧ ಅಲ್ಲ ಹತ್ತು ನಿಮಿಷ ಆದ್ರೆ ಬ್ಯಾಡಗಿ ಬರ್ತೈತಿ ನೋಡ್ರಿ. ಇವು ನಮ್ಮ ಬ್ಯಾಡಗಿ ಒಳಗೆ ಬಿಗ್ ಕೋಲ್ಡ್ ಸ್ಟೋರೇಜ್ ಅಂತಾರೆ, ಯಾಕಂದ್ರೆ ನಮ್ಮದು ಬ್ಯಾಡಗಿ ಮೆಣಸಿನ್ಕಾಯಿ ಊರಾಗಿರೋದ್ರಿಂದ ಮೆಣಸಿನ್ಕಾಯಿನ ಸ್ಟೋರ್ ಮಾಡಿಟ್ಕೊಳಾಕ ಮಳೆಗಾಲ ಆಗಲಿ ಬೇಸಿಗೆ ಆಗಲಿ ಸ್ಟೋರ್ ಮಾಡಿಟ್ಕೊಳಾಕ ಕೋಲ್ಡ್ ಸ್ಟೋರೇಜ್ ಬೇಕ್ರಿ. ಹಾಗಾಗಿ ನಮ್ಮ ಊರೊಳಗೆ ಇವು ಇಂಥವು ಒಂದು ಎಂಟು ಹತ್ತು ಅದಾವ್ರಿ.
ಇನ್ನೊಂದು ಐದು ನಿಮಿಷದಾಗ ನಾವು ನಮ್ಮ ಮನೆಯಾಗಿರ್ತೇವೆ ರೀ. ನೋಡ್ರಿ, ಬಂತ ನಮ್ಮೂರು ತವರೂರು. ಬರ್ರಿ ನೋಡೋಣ, ಮನೆಗೆ ಹೋದ್ಮೇಲೆ ಏನೇನು ಆಕೈತಿ ಅನ್ನೋದನ್ನು ಕಂಟಿನ್ಯೂ ಮಾಡ್ತೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗಬ್ಯಾಡ್ರಿ. ಆಮೇಲೆ ಯಾರೆಲ್ಲ Janani all in one YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ Janani all in one YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮೂರು ಬಸ್ ಸ್ಟ್ಯಾಂಡ್ ಬಂತ್ರಿ. ಇದು ನೋಡ್ರಿ ನಮ್ಮೂರು ಬಸ್ ಸ್ಟ್ಯಾಂಡ್ ಸರ್ಕಲ್. ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದ್ವಿ ರೀ. ನಮ್ಮ ಮಾಮನ ಮಗ ಆಲೆ ಆಟೋ ತಂದಿದ್ದಾರಿ. ಆಲೆ ನೋಡ್ರಿ, ನಮ್ಮ ಅಪ್ಪನ ಕಟೌಟ್ ಐತಿ. ಫಿಫ್ಟಿ ಐವತ್ತನೇ ವರ್ಷದ ಹುಟ್ಟುದಬ್ಬಕ್ಕೆ ಮಾಡಿಸಿದ ಕಟೌಟ್. ಹಂಗೆ ಮನೆಗೆ ಏನಾರ ಬೇಕ್ರಿ ಐಟಮ್ಸ್ ತೊಗೊಂಡ್ವಿ ರೀ. ಮನೆಗೆ ಬ್ರೆಡ್ ಅದನ್ನ ತೊಗೊಂಡ್ವಿ ರೀ. ಮನೆಗೆ ಬಂದು ರೀಚ್ ಆದ್ವಿ. ಇವರೆಲ್ಲ ಡ್ರೆಸ್ ಚೇಂಜ್ ಮಾಡಿ ಆಟ ಆಡಕ್ಕೆ ನಿಂತರು. ಶುರುವಾತು. ನಮ್ಮ ಮಾಮನ ಮಕ್ಕಳದು ರಜೆ ಇರೋದ್ರಿಂದ ಅವರು ಸೇರಿದ್ರು ಅವ್ರ ಜೊತೆಗೆ. ನಮ್ಮ ತಮ್ಮನ ಮಗಳು ಕೂಡ ಸೇರಿದ್ರು. ನೋಡಿರಿ, ನಮ್ಮ ಜನನಿ ರೈಲ್ ಬಿಡೋದ್ರ ಜೊತೆಗೆ ರೈಲ್ ಹಳಿನೂ ನಿರ್ಮಾಣ ಮಾಡತ್ತಾಳ, ಅಂದ್ರೆ ಕನ್ಸ್ಟ್ರಕ್ಷನ್ ಮಾಡತ್ತಾಳ. ನಮ್ಮ ತಮ್ಮನ ಮಗಳಿಗೆ ಏನೊಂದು ಹಾಬಿ ಅಂದ್ರೆ ಅವಳಿಗೆ ಸೀರೆ ಅಂದ್ರೆ ಭಾಳ ಇಷ್ಟ. ಯಾವುದೇ ವೇಲ್ ಕಂಡ್ರೂ ಅದನ್ನು ಸೀರೆ ಉಟ್ಕೊಂಡು ಆಟ ಆಡಕ್ಕೆ ನಿಂದಿರ್ತಾಳೆ ರೀ. ನಮ್ಮ ಜನನಿ ಕೋಲ್ಡ್ ವೆದರ್ ಆಗಿರೋದ್ರಿಂದ ಜರ್ಕಿನ್ ಗಿರ್ಕಿನ್ ಹಾಕ್ಕೊಂಡು ಫುಲ್ ರೆಡಿ ಆಗ್ಯಾಳ್ರಿ. ಹೋಗೋತ್ಲೇನ ನೋಡ್ರಿ, ಅವನಿಗೆ ಸೈಕಲ್ ಆಡ್ಸಾತಾರ ನಮ್ಮ ಮಾಮನ ಮಕ್ಕಳು.
ಇಲ್ಲಿ ನೋಡ್ ಚೋಟು. ವಾ ಹೀರೋ. ಹಾ, ಮುಂದ್ ಬರ್ರಿ,
ಹಂಗೆ ಬಂದು ರೀಚ್ ಆದಮೇಲೆ ಏನು ಚಾಗಿ ಊಟ ಗೀಟ ಎಲ್ಲ ಮಾಡ್ಬೇಕ್ರಿ ಇನ್ನು.
ಮುಂದ್ ನೋಡ್ಬೇಕ.
ಹಾಗಾಗಿ ನಮ್ಮ ಮನೆ ಕಡೆ ಒಂದು ಆಕಳು ಕರುವಿಗೆ ಜನ್ಮ ಕೊಟ್ಟಿತ್ರಿ. ಅದು ಕರು ನೋಡ್ರಿ ಎಷ್ಟು ನೋಡಾಕ ಎಷ್ಟು ಚಂದ ಐತಿ. ಅನ್ಫಾರ್ಚುನೇಟ್ಲಿ ಅದ್ರದ್ದು ತಾಯಿ ಏನಾತ್ರಿ, ಡೆತ್ ಆತ್ರಿ. ಹಾಗಾಗಿ ಕರು ನೋಡ್ರಿ ಹಾಲಿಗೋಸ್ಕರ ಹಂಬಲಿಸಾಕತ್ತೈತಿ. ಮಧ್ಯಾಹ್ನ ಹಂಗೆ ಹೋಗಿ ಚಹಾ ಕುಡಿದ್ವಿ. ಆಮೇಲೆ ನಮ್ಮ ತಮ್ಮನ ಹೆಂಡತಿ ಬಿಸಿ ಬಿಸಿ ಪಲಾವ್ ಮಾಡ್ತೇನೆ ಅಂತಂದ್ಲು ರೀ. ಅದು ಏನಂದ್ರೆ ಬ್ರೆಡ್ ಪಲಾವ್ ಮಾಡ್ತೇನೆ ಅಂದ್ಲು. ನೋಡು ನಾವು ಹೆಂಗಿರ್ತೈತಿ ಟೇಸ್ಟ್ ಅಂಥೇಳಿ ಮಾಡು ಅಂತ ಹೇಳಿದ್ವಿ ರೀ. ಅವಳು ಎಲ್ಲ ರೆಡಿ ಮಾಡ್ಕೊಂಡು ನೋಡ್ರಿ, ತರಕಾರಿ ಗಿರ್ಕಿರಿ ಎಲ್ಲ ಹೆಚ್ಕೊಂಡು ರೆಡಿ ಮಾಡತ್ತಾರ ಈಗ. ಏನಂದ್ರೆ bread pulao, vegetable bread pulao. ನೋಡೋಣ ಬರ್ರಿ ಹೆಂಗೆ ಆಕೈತಿ ಅಂತ. ಅದಕ್ಕೇನಿಲ್ಲ ರೀ, ಈರುಳ್ಳಿ ಟಮೋಟ ಎಲ್ಲ ತರಕಾರಿ ಒಗ್ಗರಣೆ ಹಾಕೋದು. ಬ್ರೆಡ್ ಪಲಾವ್ ಅಂದ್ರೆ ನಂಗೆ ಯಾಕೋ ಡಿಫ್ರೆಂಟ್ ಅನ್ನಿಸ್ತು, ಹಾಗಾಗಿ ಅದ್ರದ್ದೊಂದು ವೀಡಿಯೋ ತೊಗೊತೀನಿ ಅಂತ ಹೇಳಿದೆ ರೀ. ಅವಳು ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಟಮಾಟೆ ಹಾಕಿ ಅದಕ್ಕೊಂದು ಸ್ವಲ್ಪ ಗರಂ ಮಸಾಲ ಹಾಕಿ ಕೊತ್ತಂಬರಿ ಪುಡಿ ಕಟ್ ಮಾಡಿ, ಅಂದ್ರೆ ಕೊತ್ತಂಬರಿನ ಕಟ್ ಮಾಡಿ ಅದಕ್ಕೆ ಹಾಕಿದ್ಲು ರೀ. ಆಮೇಲೆ ಒಂಚೂರು ಗರಂ ಮಸಾಲ ಹಾಕಿದ್ಲು. ನೆಕ್ಸ್ಟ್ ಅದಕ್ಕೆ ನಾವು ಈರುಳ್ಳಿ ಹಸೆಕಾಯಿ ಬೆಳ್ಳುಳ್ಳಿ ಶುಂಠಿನ ಜಜ್ಕೊಂಡಿರ್ತೇವಲ್ಲ ರೀ, ಆ ಪೇಸ್ಟ್ ಹಾಕಿ ಚಂದಾಗ ಕೈಯಾಡಿಸಿ ಒಂದೆರಡು ಲೋಟ ಅಕ್ಕಿ ತೊಳೆದು ಪಲಾವ್ ಯಾವ ರೀತಿ ಮಾಡ್ತೇವಲ್ಲ ಆ ರೀತಿ ಮಾಡಿ ಎರಡು ವಿಷಿಲ್ ಮಾಡಿಸಿದ್ರೆ ಬ್ರೆಡ್ ಪಲಾವ್ ಪಲಾವ್ ಅಷ್ಟೇ ರೆಡಿ ಆಕೈತ್ರಿ. ಬ್ರೆಡ್ ಪಲಾವ್ ಹೆಂಗೆ ಅಂದ್ರೆ ಏನಿಲ್ಲ ರೀ, ಒಂದೆರಡು ಬ್ರೆಡ್ ಸ್ಲೈಡ್ಸ್ನ ತೊಗೊಂಡು ಅವನ್ನ ಕಟ್ ಮಾಡಿ ಎಣ್ಣೆ ಒಳಗೆ ಒಂಚೂರು ಫ್ರೈ ಮಾಡಿ ಅವನ್ನ ಕುರುಮ್ ಕುರುಮ್ ಅಂತವ್ರಿ. ಅವನ್ನ ಲಾಸ್ಟಿಗೆ ಎರಡು ವಿಷಿಲ್ ಆದಮೇಲೆ ವಿಷಿಲ್ ಬಾಯಿ ಬಿಟ್ಟ ಮೇಲೆ, ಅಂದ್ರೆ ಕುಕ್ಕರ್ ಬಾಯಿ ಮೇ ಬಿಟ್ಟ ಮೇಲೆ ಅವನ್ನ ಹುರಿದಂಥ ಕರಿದಂಥ ಬ್ರೆಡ್ನ ಅದ್ರೊಳಗೆ ಹಾಕಿದ್ರೆ ರೆಡಿ ಆತ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ತರಕಾರಿ ಬ್ರೆಡ್ ಪಲಾವ್ ನೋಡಿರಿ, ಈ ರೀತಿಯಾಗಿ ಮಾಡೋದು. ಸೇಮ್ ಪಲಾವ್ ಮಾಡೋದ್ರಿ. ಅದಕ್ಕೆ ಉಪ್ಪು ಮತ್ತು ನಿಂಬೆಹಣ್ಣು ಇವೆಲ್ಲ ನಾವು ಹೆಂಗೆ ಪಲಾವ್ ಮಾಡ್ತೇವಲ್ಲ ರೀ ಹಂಗೆ ಪಲಾವ್ ಮಾಡೋದು. ಇದ್ರಾಗ ಏನು ಎಕ್ಸ್ಟ್ರಾ ಅಂದ್ರೆ ಬ್ರೆಡ್ ಸ್ಲೈಸ್ ಇರ್ತವಲ್ಲ ರೀ, ಏನಾದರೂ ಜಾಸ್ತಿ ಮನೇಲಿ ಬ್ರೆಡ್ ಇದ್ದಾಗ ಅವನ್ನ ವೇಸ್ಟ್ ಮಾಡದೆ ಈ ಥರ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಅವನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ಅಂದ್ರೆ ಟೇಸ್ಟಿ ಆ್ಯಂಡ್ ರೋಸ್ಟಿ ಆಗಿರ್ತವೆ ರೀ, ರೋಸ್ಟ್ ಆಗಿರ್ತವೆ ಬ್ರೆಡ್. ಹಾಗಾಗಿ ಅವನ್ನ ಪಲಾವಿಗೆ ಹಾಕೋದ್ರಿ, ಕರೆದು ಹಿಂಗೆ ಎಣ್ಣೆಯಾಗ ಕರೆದು ಪಲಾವಿಗೆ ಹಾಕೋದು. ಇಷ್ಟೇ ರೀ, ಏನಿಲ್ಲ, ಸಿಂಪಲ್ ಐತಿ ವೆಜಿಟೇಬಲ್ ಬ್ರೆಡ್ ಪಲಾವ್. ಈ ರೀತಿ ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ. ಎಲ್ಲ ತರಕಾರಿನೂ ಇರ್ತವೆ, ಮಕ್ಕಳು ತರಕಾರಿ ಜೊತೆಗೆ ಕುರುಮ್ ಕುರುಮ್ ಅನ್ನೋ ಬ್ರೆಡ್ಡನ್ನು ಈ ಕೋಲ್ಡ್ ವೆದರಿಗೆ ಮಸ್ತ್ ಹೇಳಿ ಮಾಡಿಸ್ದಂಗಿತ್ತು ರೀ ರೈಸ್ ಐಟಮ್ ಪಲಾವು. ಹಂಗೆ ನಾವು ಪಲಾವ್ ಊಟ ಮಾಡಿಕೊಂಡು ಅವ್ರ ಜೊ ಅದ್ರ ಪಲಾವಿನ ಜೊತೆಗೆ ನಮ್ಮ ಅಂಟಿ ಇಡ್ಲಿ ಮಾಡಿದ್ರು ರೀ. ಹಾಗಾಗಿ ಮಕ್ಕಳಿಗೆ ಇಡ್ಲಿ ಹಾಕ್ಕೊಟ್ರು ರೀ ನಮ್ಮ ಮಮ್ಮಿ. ಅವ್ರು ಇಡ್ಲಿ ತಿನ್ನತ್ತಾರು, ನಾವು ಬಿಸಿ ಬಿಸಿ ಪಲಾವ್ ತಿನ್ನತ್ತೇವಿ. ವೆಜಿಟೇಬಲ್ ಪಲಾವ್, ಬ್ರೆಡ್ ಪಲಾವ್ ಭಾರಿ ಟೇಸ್ಟ್ ಆಗಿತ್ತು ರೀ. ನೀವು ಒಂದ್ಸರಿ ಟೇಸ್ಟ್ ಮಾಡಿರಿ, ಮನ್ಯಾಗ ಟ್ರೈ ಮಾಡ್ಕೊರಿ. ಆಮೇಲೆ ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ ರೀ. ಹಂಗೆ ಸ್ವಲ್ಪ ಸಾಯಂಕಾಲ ಆಯ್ತು. ಸಾಯಂಕಾಲ ಅನ್ನು ಇನ್ನೂ ಅಷ್ಟು ಟೈಮ್ ಆಗಿದ್ದಿಲ್ಲ ರೀ, ಬೆಳಕಿತ್ತು. ಹಾಗಾಗಿ ನಮ್ಮ ಜನನಿಗೆ ಒಂದೆರಡು ರೀಲ್ಸ್ ಮಾಡೋಣ ಅಂಥೇಳಿ ಡ್ರೆಸ್ ಹಾಕಿ ಆಕೆಗೆ ಒಂದೆರಡು ರೀಲ್ಸ್ ಮಾಡಿದ್ವಿ ರೀ. ಅಂದ್ರೆ ಡಾನ್ಸ್ ಮಾಡಿಸಿದ್ವಿ, ಆಕಿನೂ ರೀಲ್ಸ್ ಮಾಡಿದ್ಲು. ಆಮೇಲೆ ಸಾಯಂಕಾಲ ಆಯ್ತು. ಸಾಯಂಕಾಲ ಆಗಿಂದ ಟೀ ಕುಡಿದ್ವಿ. ಟೀ ಟೀ ಮತ್ತು ಮಕ್ಕಳು ಟೀ ಮತ್ತು ಬ್ರೆಡ್ ತಿಂದ್ರಿ.
ತಿರುಗ.
ಆಮೇಲೆ ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊತ ಕುಂತಿದ್ವಿ.
ಬಾ ಹಂಗ ಸ್ಲೋ ಆಗಿ ಬಾ.
ಆಮೇಲೆ ಸ್ವಲ್ಪ ಕತ್ಲಾತು. ನಮ್ಮ ತಮ್ಮ ಏನಂದ, ನಮ್ಮ Janani ಮಾಮ ಗೋಬಿ ತೊಗೊಂಡು ಬಾ ಅಂತಂದ್ಲು ರೀ.
ಕೆಳಗ್ ಬಿಡಲ್ಲ ಹಂಗ ಪ್ಯಾಂಟ್ ಕಾಣತತಿ.
ಹಾಗಾಗಿ Janani ಮತ್ತು ನಮ್ಮ ತಮ್ಮ ಹೋಗಿ ಗೋಬಿನ ತೊಗೊಂಡು ಬಂದ್ರು ರೀ. ಗೋಬಿ ಮತ್ತು ಪಾನಿಪುರಿನ ತೊಗೊಂಡು ಬಂದರು. ಆಮೇಲೆ ರಾತ್ರಿ ಗೋಬಿ ಮತ್ತು ಪಾನಿಪುರಿ ತಿಂದ್ಮೇಲೆ ಒಂದು ಸ್ವಲ್ಪ ರಾತ್ರಿ ಒಂದು ಸ್ವಲ್ಪ ಅನ್ನ ಸಾಂಬಾರು, ಲೈಟಾಗಿ ಅನ್ನ ಸಾಂಬಾರು ಊಟ ಮಾಡಿ ಮಲ್ಕೊಂಡ್ವಿ. ನಾನು ನಮ್ಮೂರಿಂದ ತವರೂರಿಗೆ ಬಂದಂಥ ಈ ವಿಡಿಯೋ ಮತ್ತು ಮಕ್ಕಳ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ವಿಡಿಯೋ ರೀಚ್ ಆಗ್ತಿಲ್ಲ ಅವರು Janani all in one YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿರಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮವರೆಗೂ ತಲುಪ್ತವು. ವಿಡಿಯೋನ ಕೊನೆವರೆಗೂ ನೋಡಿರಿ. Thank you for watching this video. Thank you all.